ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಂದರೆ ಮೊನ್ನೆ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂಥ ಏನು ಪ್ರಜೋತ್ಸೌಧದ ಉದ್ಘಾಟನೆ ಇತ್ತು ಆ ದಿನ ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಅಂತೇಳಿ ಮೊನ್ನೆ ಬಾಬ್ರಾಜ್ ಸಾಹೇಬರು ಪ್ರೋಟೋಕಾಲ್ ಪ್ರಕಾರ ಟೈಮ್ ಸರಿಯಾಗಿ ಬರೆಯ ಬರದೇ ತಡ ಮಾಡಿ ಬಂದು ಸ್ಥಳೀಯ ಶಾಸಕರಾದಂಥ ಮಾನ್ಯಶ್ರೀ ಶಣ್ಣಗೌಡ ಕಣಕೂರವರು ಸಮಯ ಮುಗಿಯವರೆಗೂ ಕಾಯ್ದರೂ ಸಹ ಬರದೇ ಇದ್ದಾಗ ಯಾವಾಗ ಉದ್ಘಾಟನೆ ಮಾಡಬೇಕು ಅಂತೇಳಿ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕಂತೇಳಿ ಹೋಗುವ ಸಮಯದಲ್ಲಿ ಅಲ್ಲಿ ಇರ್ತಕ್ಕಂಥ ಕೆಲವರು ತಡೆದಾಗ ಎಮ್ ಎಲ್ ಎ ನಾನಾ ಅವನ ಅಂದ ಅಂದದ್ದು ಮಾತ್ರ ಅದೇನು ದೊಡ್ಡ ವಿಷಯ ಇಲ್ಲ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಅವನು ನಾನು ನೀನು ಅನ್ನೋದು ಸರ್ವೇ ಸಾಮಾನ್ಯ ಅದನ್ನೇ ಇಟ್ಕೊಂಡು ಮೊನ್ನೆ ಕಾಂಗ್ರೆಸ್ ಪಕ್ಷದವರು ಇವತ್ತು ಮೊನ್ನೆ ಹದಿನೈದನೇ ತಾರೀಕು ಒಂಬತ್ತನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಏನು ಪ್ರತಿಭಟನೆ ಮಾಡಿದ್ರು ಉಗುರ್ನಲ್ಲಿ ಹೋಗ್ತಕ್ಕಂಥದ್ದು ಒಡಲಿ ಏಟು ಹಾಕಿನ ಅನ್ನಂಗೆ ಆಯಿತು ಅದನ್ನು ಯಾಕಂದರೆ ಅವನು ಅನ್ನೋ ಶಬ್ದ ಅದೇನು ಅಫೆನ್ಸ್ ಅಲ್ಲ ಅದೇನು ದೊಡ್ಡ ವಿಷಯ ಅಲ್ಲ ಅವನು ಅನ್ ಅನ್ ಅವನು ಬಂದಿಲ್ಲ ಅನ್ನೋದಕ್ಕನ ಅವನು ನಾನು ಎಮ್ ಎಲ್ ಅನ್ನು ಕೇಳಿದ್ದು ಅದನ್ನೇ ಒಂದು ದೊಡ್ಡ ವಿಷಯ ಇಟ್ಕೊಂಡು ಯಾಕಂದರೆ ಪ್ರತಿಭಟನೆ ಮಾಡಲಿಕ್ಕೆ ಬೇರೆ ಯಾವುದೇ ವಿಷಯ ಇರಲಿಲ್ಲ ಅಭಿವೃದ್ಧಿ ದೃಷ್ಟಿಯಿಂದ ಮಾಡಿದರೆ ಪ್ರತಿಭಟನೆ ಮಾಡಿದರೆ ಅದಕ್ಕೆ ನಮ್ಮೆಲ್ಲರೂ ಸಹಕಾರ ಇತ್ತು ಅದನ್ನು ಬಿಟ್ಟು ಕೇವಲ ಅವನು ಅನ್ನೋ ಒಂದು ಶಬ್ದವನ್ನು ಇಟ್ಕೊಂಡು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ಅದೊಂದು ದೊಡ್ಡ ವಿಚಾರನೇ ಅಲ್ಲ ಅಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಅಂತೇಳಿ ಮೊನ್ನೆ ಪಕ್ಷದವರು ಮಾಡಿರ್ತಕ್ಕಂಥ ಪ್ರತಿಭಟನೆ ಅದೊಂದು ದೊಡ್ಡ ವಿಷಯವೇ ಅಲ್ಲ ಅದನ್ನಿಟ್ಕೊಂಡು ನಾವು ಸಹ ಅವರೇನೋ ನಮ್ಮ ಎಮ್ ಎಲ್ ಎ ಬಗ್ಗೆ ಅವಶ್ಯ ಶ್ರದ್ಧಾವಾಗಿ ಮಾತನ್ನ ಆಡೋದಾಗಲಿ ಅಥವಾ ಬೇರೆ ವಿಷಯ ಮಾತಾಡ್ತಾರಂತ ನಾವು ವಿಚಾರ ಮಾಡಿದಾಗ ಅದು ಯಾವುದೂ ಮಾತಾಡಲಿಲ್ಲ ಅಭಿವೃದ್ಧಿ ಪರವಾಗಿಯೂ ಮಾತಾಡಲಿಲ್ಲ ಕೇವಲ ಒಂದು ವೈಯಕ್ತಿಕ ಒಣ ಪ್ರತಿಷ್ಠೆಗಾಗಿ ಮಾಡಿರ್ತಕ್ಕಂಥ ಒಂದು ಪ್ರತಿಭಟನೆ ಅದನ್ನೇ ಇಟ್ಕೊಂಡು ಇವತ್ತಿನ ದಿನ ನಾವು ಸಹ ಪ್ರತಿಭಟನೆ ಮಾಡೋಣ ಅಂತೇಳಿ ವಿಚಾರ ಮಾಡಿದಾಗ ಆಗ ನಮ್ಮ ಎಮ್ ಎಲ್ ಎ ಅವರು ತಿರುಪತಿಗೆ ಹೋಗಿದ್ರು ಮಾನ್ಯ ಶಾಣಗೌಡ್ರು ಬಂದ ಬಂದಾಗ ಹೇಳಿದರು ಇಲ್ಲ ಆ ರೀತಿ ಪ್ರತಿಭಟನೆ ಮಾಡೋದು ಸರಿಯಲ್ಲ ಆ ರೀತಿ ಪ್ರತಿಭಟನೆ ಮಾಡೋದರಿಂದ ಅವರು ಮಾಡಿದ ರೀತಿಯಲ್ಲಿ ನಾವು ಮಾಡಿದರೆ ಅವರಿಗೆ ನಮಗೆ ವ್ಯತ್ಯಾಸ ಇರೋಲ್ಲ ಅದಕ್ಕಾಗಿ ಪ್ರತಿಭಟನೆ ಮಾಡೋದು ಅವಶ್ಯಕತೆ ಇಲ್ಲ ಅವರೇನು ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಅಂತ ಹೇಳಿದರೆ ಅದಕ್ಕೆ ಪ್ರತಿ ಉತ್ತರ ಕೊಡೋಣ ಅಂತೇಳಿ ತಮ್ಮೆಲ್ಲರ ಮೂಲಕ ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿದ್ದೀವಿ ಇನ್ನೊಂದು ವಿಚಾರ ನಾನು ಸಹ ವಿಡಿಯೋ ಮಾಡಿದ್ದೆ ಯಾಕಂತಂದರೆ ಮಾನ್ಯ ಜಿಲ್ಲಾಧ್ಯಕ್ಷರು ಕುಲ ಎಲ್ಲರೂ ಬರಬೇಕು ಅಂತೇಳಿ ಒಂದು ಹೇಳಿಕೆ ನೀಡಿದರು ಆಗ ನಾನು ಸಹ ಸ್ಟೇಟಸ್ ಇಟ್ಟಿದ್ದೆ ಏನು ಅಂತಂದರೆ ಇಲ್ಲಿ ಪಕ್ಷದ್ದು ಕುಲ ಬಾಂಧವರು ಮಾಡಿದರೆ ನನ್ನ ಅಭ್ಯಂತರ ಇರಲಿಲ್ಲ ಕುಲ ಬಾಂಧವ್ರು ಯಾರವ್ರ ಸಮಾಜದವರು ಮಾಡಲಿಕ್ಕೆ ನಮಗಿಂತ ಅಭ್ಯಂತರ ಇರಲಿಲ್ಲ ಇಲ್ಲಿ ಏನಾಯಿತು ಅಂದರೆ ಪಕ್ಷದ ಒಂದು ಪ್ರತಿಭಟನೆ ಮೂಲಕ ನಡೀತಕ್ಕಿರ್ತಕ್ಕಂಥ ಪ್ರತಿಭಟನೆಯಲ್ಲಿ ನಮ್ಮ ಪೋಲೀಸ್ ಸಮಾಜದ ಬಂಧುಗಳು ಅಧ್ಯಕ್ಷರು ಅಲ್ಲಿ ನಮ್ಮ ಕೋಲಿ ಬಾಂಧವರು ಬರಬೇಕು ಅನ್ನೋದನ್ನು ನಾವು ಖಂಡಿಸಿದ್ವಿ ಯಾಕಂತಂದರೆ ಅದು ಕೋಲಿ ಸಮಾಜದ ಪ್ರತಿಭಟನೆ ಆಗಿರಲಿಲ್ಲ ಅದು ಒಂದು ಪಕ್ಷದ ಪ್ರತಿಭಟನೆ ಆಗಿರೋದ್ರಿಂದ ನಮ್ಮ ಸಮಾಜದಲ್ಲಿ ನಾವು ಒಂದು ಮನವಿ ಮಾಡ್ಕೊಂಡಿವಿ ಏನಂತಂದರೆ ಇಲ್ಲಿ ಪಕ್ಷದ ಇರೋದರಿಂದ ಪಕ್ಷದವ್ರು ಮಾತ್ರ ಹೋಗ್ಲಿಕ್ಕೆ ಹೋಗ್ಲಿ ಪಕ್ಷದವ್ರು ಬಿಟ್ಟು ಇಡೀ ಕ ಪೊಲೀಸ್ ಸಮಾಜದನ್ನೇ ಹೋಗ್ತಕ್ಕಂಥದ್ದು ಸರಿಯಲ್ಲ ಅಂತೇಳಿ ನನ್ನ ಒಂದು ಅಭಿಪ್ರಾಯನ ತಿಳಿಸಿದ್ವಿ ಯಾಕಂತಂದರೆ ಪಕ್ಷ ಅಂತಂದರೆ ಎಲ್ಲ ಪಕ್ಷದಲ್ಲಿ ಎಲ್ಲ ಸಮಾಜದವರು ಇರ್ತಾರೆ ಅಲ್ಲಿ ಯಾವುದೇ ಒಂದು ಪಕ್ಷ ಒಂದೇ ಜಾತಿಯಲ್ಲಿ ಸೀಮಿತ ಇರಂಗಿಲ್ಲ ಅದು ಒಂದು ಕಾರಣ ಇಟ್ಕೊಂಡು ಅಂತ ಒಂದು ಹೇಳಿಕೆನೇ ನೀಡಿದ್ದು ನನ್ನ ಒಂದು ಸಮರ್ಥನೆ ಅಂತ ನಾನು ಸವರ್ಚ್ಗಳ ಅವತ್ತಿನ ದಿನ ನಾನು ಇಷ್ಟಪಡ್ತೀನಿ ಅದೇ ರೀತಿಯಲ್ಲಿ ಇವತ್ತು ನಮ್ಮ ಸಮಾಜದವರು ಕೆಲವೊಬ್ರು ಹೇಳಿದರು ಯಾಕಂದರೆ ನಾವು ಪೊಲೀಸ್ ಸಮಾಜದವರು ಆಗಿರೋದ್ರಿಂದ ಕೆಲವರು ಹೇಳಿದ್ರು ಏನು ರೀ ನೀವು ಪೊಲೀಸ್ ಸಮಾಜದವರ ವಿರುದ್ಧ ಸ್ಟೇಟ್ಮೆಂಟ್ ಕೊಟ್ಟಿರಿ ಅಂತೇಳಿ ಇದೇ ಒಂದು ಬಸವ ಕಲ್ಯಾಣದಲ್ಲಿ ಒಬ್ಬ ವಿಧವೆಯನ್ನ ಅಂದರೆ ಅವರ ಪತಿ ಹೋದ ಒಂದು ಸಂದರ್ಭದಲ್ಲಿ ಆ ಕ್ಷೇತ್ರ ಖಾಲಿ ಇರೋದು ಆದ ಟೈಮ್ನಲ್ಲಿ ಅದೇ ಒಂದು ಪಕ್ಷದ ವತಿಯಿಂದ ಒಬ್ಬ ಮಾಲಾ ಬಿ ನಾರಾಯಣರಾವ್ರಿಗೆ ಟಿಕೆಟ್ ಕೊಟ್ಟಿತ್ತು ಬಸವ ಅದೇ ಪಕ್ಷದವರಿಂದ ಅವಾಗ ಬಾಬುರಾವ್ ಸಾಹೇಬರು ಪಕ್ಷ ತೊರೆದಿದ್ರು ಬೇರೆ ಪಕ್ಷಕ್ಕೆ ಬಂದಿದ್ರು ಆ ಒಂದು ಪಕ್ಷದ ಇವತ್ತು ಸಮಾಜ ಬರಬೇಕು ಬರಬೇಕು ಅಂತ ಹೇಳ್ತಾರಲ್ಲ ಅದಕ್ಕೆ ನಾನು ಈಗ ಒಂದು ಉತ್ತರ ಹೇಳ್ತಾ ಇದ್ದೀನಿ ಆ ದಿನ ನಮ್ಮ ಸಮಾಜದವರು ನಿಂತ ಒಂದು ಮಹಿಳೆಯರಿಗೆ ಸಪೋರ್ಟ್ ಮಾಡೋದನ್ನೇ ಅಲ್ಲಿ ಕುಲವನ್ನು ನೋಡ್ಲಾರ್ದಾನೆ ಅವತ್ತು ಪಕ್ಷವನ್ನು ಮಾಡಿದರು ಇವತ್ತು ಕುಲ ನೆನಪು ಅವ್ರಿಗೆ ವೈಯಕ್ತಿಕ ಏನನ್ನ ತೊಂದರೆ ಆದಾಗ ಕುಲ ನೆನಪು ಬರ್ತದ ಸಮಾಜ ನೆನಪು ಬರ್ತದೆ ಬೇರೆ ಒಂದು ಸಂದರ್ಭದಲ್ಲಿ ಅವರು ಯಾವ ಜಾತಿ ಸಹ ನೆನಪು ಬರೋಲ್ಲ ಯಾವ ಸಮಾಜ ನೆನಪು ಬರಲ್ಲ ಈ ಈ ಒಂದು ಹಿಂದೆ ಒಬ್ಬ ಮಾರ್ತಂಡ ಮಾನ್ಯಗಾರವರು ನಮ್ಮ ಸಮಾಜದ ಒಬ್ಬ ವ್ಯಕ್ತಿಗೆ ತೊಂದರೆ ಆದ ವ್ಯಕ್ತಿಗೆ ಅನ್ಯಕೋಮಿನವರು ಗಲಾಟೆ ಮಾಡಿದಾಗ ಅಲ್ಲಿ ಯಾರು ಸಪೋರ್ಟ್ ಮಾಡಿದರು ಇದೇ ನಮ್ಮ ಸಹೋದರ ಶರಣಗೌಡ ಕಂದಕೂರ್ ಅವರು ಸಪೋರ್ಟ್ ಮಾಡಿದರು ಸಪೋರ್ಟ್ ಮಾಡಿದಾಗ ಮತ್ತೆ ಅವರು ಕೋಲೀಸ್ ಸಮಾಜದವರಲ್ವಾ ಆ ಆ ಸಂದರ್ಭದಲ್ಲಿ ಯಾಕೆ ಬರಲಿಲ್ಲ ಸಮಾಜದವರು ಅನ್ನೋದು ನನ್ನ ಒಂದು ಪ್ರಶ್ನೆ ಅದಕ್ಕಾಗಿ ಸಮಾಜನ ಯಾವುದೇ ಪಕ್ಷಕ್ಕೆ ಒತ್ತಿಡೋದು ಮುಖ್ಯ ಅಲ್ಲ ಸಮಾಜ ಬಂದಂತಿಗೆ ಸಮಾಜ ಮಾಡ್ಲಿ ಇಲ್ಲಿ ಪಕ್ಷ ಬಂದದ್ದು ಪಕ್ಷದವ್ರು ಮಾಡ್ಲಿ ಪಕ್ಷದವರು ಇದ್ದಾಗ ಹೋಗಿ ಒಂದು ಸಪೋರ್ಟ್ ಮಾಡ್ತಕ್ಕಂಥದ್ದು ಸರಿಯಲ್ಲ ಆದ ಕಾರಣ ನಮ್ಮ ಸಮಾಜದವರಾಗಿರ್ಬೋದು ಯಾರೇ ಆಗಿರ್ಬೋದು ಇಂಥ ಒಂದು ವನ ಪ್ರತಿಷ್ಠೆಯಲ್ಲಿ ಒಂದು ಕ ಒಂದು ವನ ಪ್ರತಿ ಪ್ರತಿಷ್ಠೆಯಲ್ಲಿ ಇದ್ದಾಗ ನಮ್ಮ ಸಮಾಜದವರು ಹೋಗಿ ಆ ಒಂದು ಸಣ್ಣದಲ್ಲಿ ಸಣ್ಣ ಆಗ್ತಕ್ಕಂಥ ಒಂದು ಕೆಲಸವನ್ನು ದೊಡ್ಡದಾಗಿ ಮಾಡಿದ್ದಿರುವುದು ತಪ್ಪು ಅದಕ್ಕಾಗಿ ಏನೋ ಒಂದು ನಿಜವಾಗ್ಲೂ ನಿಮಗೆ ಆ ರೀತಿ ಅನಿಸಿದರೆ ಕ್ಷಮೆ ಕೇಳಿಸ್ಬೋದಾಗಿತ್ತು ಅದನ್ನು ಬಿಟ್ಟು ಪ್ರತಿಭಟನೆ ಮಾಡಿ ಈ ರೀತಿ ನಾವು ಸಹ ಪ್ರತಿಭಟನೆ ಮಾಡೋದು ಸರಿಗಲ್ಲ ಅದಕ್ಕಾಗಿ ನಾವು ಪತ್ರಿಕಾಗೋಷ್ಠಿ ಮೂಲಕ ಇವತ್ತಿನ ದಿನ ಇಷ್ಟೇ ಕೇಳ್ಕೊಳ್ಳೋದು ನಮ್ಮ ನಮ್ಮ ಶಾಸಕರ ಒಂದು ಉದಾರ ಗುಣ ಅದಕ್ಕಾಗಿ ನಾವು ಪ್ರತಿಭಟನೆ ಮಾಡೋದೇ ಅವರಲ್ಲಿ ಏನಾದರೂ ಆ ರೀತಿ ಮಾಡಿದರೆ ಅದಕ್ಕೆ ನಾವು ಆರ್ಥಿಕವಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವ್ರಿಗೆ ಆರ್ಥಿಕವಾಗಿ ಆ ಸಬಲೀಕರಣದ ಮೂಲಕ ಒಂದು ಕ್ಷೇತ್ರ